ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೊಂದು ಕೆಲಸ ಇತ್ತು ಅಂತಂದರೆ ಆಲ್ಮೋಸ್ಟ್ ಇವಾಗ ಹತ್ತತ್ರ ನೈಟ್ ಆಗ್ತಾ ಬರ್ತಾ ಇದೆ. ಅಡುಗೆ ಮಾಡೋಣ ಅಂತ ಸ್ವಲ್ಪ ಒಂದು ಕಡೆ ಬೇಳೆನ ಕುಗ್ಸೋದಕ್ಕೆ ಇಟ್ಕೊಂಡಿದ್ದೀನಿ. ಬೇಳೆ ಮತ್ತು ಟೊಮೆಟೊ ಹಣ್ಣು ಬೇಗ ಕುಗ್ಸಿಟ್ಕೊಂಡ್ರೆ ಆಮೇಲೆ ಸ್ವಲ್ಪ ಒಗ್ಗರಣೆ ಲಾಸ್ಟಿಗೆ ಮಸ್ತಿ ಒಗ್ಗರಣೆ ಹಾಕ್ಬೋದು ಅಂತ ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ. ಎಲ್ಲರೂ ಕಾಫಿ ಕೇಳ್ತಿದ್ರು ಅಂತ ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ. ಇತ್ತೀಚೆಗೆ ನಾನು ಕಾಫಿ ಕುಡಿತಾ ಇಲ್ಲ ಫ್ರೆಂಡ್ಸ್, ಓವರ್ ಹೀಟ್ ಆಗಿಬಿಟ್ಟಿದೆ. ಸಖತ್ತು ಕಾಫಿನೂ ಕುಡಿತಾ ಇಲ್ಲ, ಟೀ ಕುಡಿತಾ ಇಲ್ಲ. ಕುಡಿಯೋದಾದ್ರೆ ಒಂದು ಗ್ಲಾಸ್ ಹಾಲು ಕುಡಿತೀನಿ, ಇಲ್ಲ ಅಂತಂದರೆ ಅದು ಕುಡಿಯೋದಿಲ್ಲ. ನಾನಂತೂ ಫುಲ್ಲು ಕಾಫಿಗೆ ಎಡಿಕ್ಟ್ ಆಗಿಬಿಟ್ಟಿದ್ದೆ. ಡೈಲಿ ಒಂದೇ ಸರಿ ಕುಡಿಯೋದು, ಕುಡಿಲ್ಲ ಅಂದರೆ ಆಗೋದೇ ಇರ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ನಾನು ಡೈಲಿ ಇನ್ಮೇಲೆ ಹಾಲು ಕುಡಿಬೇಕು, ಹಾಲು ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಪೌಡರ್ ನಾನೇ ರೆಡಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ, ಊರಿಗೆಲ್ಲ ಹೋಗಬೇಕು ಫ್ರೆಂಡ್ಸ್. ಬಟ್ಟೆ ಎಲ್ಲ ಪರ್ಚೇಸ್ ಮಾಡಬೇಕು, ಎಲ್ಲ ಕೆಲಸ ತುಂಬ ಬಾಕಿ ಇದೆ. ಇಲ್ಲೂ ಸಹಿತ ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಏನು ಮಾಡಬೇಕು ಏನು ಎತ್ತ ಯಾವುದು ಸರಿಯಾಗಿ ಗೊತ್ತಾಗ್ತಿಲ್ಲ, ಎಲ್ಲ ಕನ್ಫ್ಯೂಸನಲ್ಲೇ ಇದ್ದೀವಿ. ಊರಿಗೆ ಬೇರೆ ಹಬ್ಬದ ಟೈಮಲ್ವ, ಬಸ್ಸಲ್ಲಿ ಹೋಗಬೇಕಾಗುತ್ತೆ. ಅದಕ್ಕೆ ಒಂದು 2 ದಿನ ಮುಂಚೆಲೇ ಹೋಗ್ಬಿಟ್ರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ಬಸ್ಸಲ್ಲಿ ಮಕ್ಕಳೆಲ್ಲ ಕಟ್ಕೊಂಡು ನಾವು ಹಬ್ಬದ ಟೈಮಲ್ಲಿ ಹೋಗ್ಬಿಟ್ರೆ ಸಖತ್ತು ರಶ್ ಆಗಿಬಿಡುತ್ತೆ ಅಂತ. ಹಬ್ಬ ಇನ್ನೇನು 2 ದಿನ ಇದೆ ಅನ್ನೋಂಗೆ ನಾವು ಹೋಗ್ತೀವಿ ಫ್ರೆಂಡ್ಸ್. ಬನ್ನಿ ಇವಾಗ ಸ್ವಲ್ಪ ಕಾಫಿನ ರಂಗಂಗೆ ಮತ್ತು ಸಾಕರ್ಗೆ, ಭುವನ್ಗೆ, ನನ್ನ ತಮ್ಮಂಗೆ ಎಲ್ರಿಗೂ ಸಹಿತ ಮಾಡಿ ಕೊಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ವಿಸಿಲ್ ಬಂದರೆ ಆ ಕಡೆ ಮತ್ತೆ ಇವಾಗ ರೈಸಿಗೆ ಇಡ್ತೀನಿ, ಕಾಫಿ ಎಲ್ಲ ಕೊಟ್ಟು ರೈಸಿಗೆ ಇಡ್ತೀನಿ. ಯಶಿಕಾ ಬಿಸ್ಕೆಟ್ ತಂದಿದ್ದಾಳೆ. ಅವಳಂತೂ ಯಶಿಕಾಗೆ ಸ್ವಲ್ಪ ಹಾಲು ಕೊಟ್ಟರೆ ಅವಳಿಗೆ ಬಿಸ್ಕೆಟ್ ಇಡಲೇಬೇಕು, ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀವಿ ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಡೋರನ್ನ ನಿನ್ನೆ ವಿಡಿಯೋದಲ್ಲಿ ನಾನು ತೋರಿಸಿರ್ಲಿಲ್ಲ, ಜಾಸ್ತಿ ತೋರಿಸಿರ್ಲಿಲ್ಲ. ಮಾರಿ ಹಬ್ಬ ಮಾಡ್ತಾ ಇದ್ವಿ ಅಲ್ವಾ, ಡೋರನ್ನ ಜಾಸ್ತಿ ತೋರಿಸೋದಕ್ಕಾಗಿಲ್ಲ. ಎಲ್ಲರೂ ಸಹಿತ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ವಿ ಫ್ರೆಂಡ್ಸ್. ಅದಕ್ಕೆ ಇವತ್ತು ನಾನು ಡೋರನ್ನ ಆಮೇಲೆ ತೋರಿಸ್ತೀನಿ. ಇನ್ನೊಂದೇನು ಗೊತ್ತಾ, ನಮ್ಮ ಯಶಿಕಾ ಏನು ಮಾಡಿದ್ದಾಳೆ ಅಂತಂದರೆ ಇವತ್ತು ಒಂದು ದೊಡ್ಡ ಕೆಲಸ ಮಾಡಿಬಿಟ್ಟಿದ್ಲು. ಒಂದು ಕಡೆ ಓಲೆ ಬಿಚ್ಚೋಗಿತ್ತು, ಅಲ್ಲೇ ಹಾಸಿಗೆಲಿ ಬಿಚ್ಚೋಗಿತ್ತು ಅಲ್ವಾ, ಅಲ್ಲೇ ಮಲ್ಕೊಂಡು ಹಾಸಿಗೆ ಮೇಲೆ ಒಂದು ಕಡೆ ಬಿಚ್ಚೋಗಿತ್ತು. ರಂಗ ಬಂದ್ಬಿಟ್ಟು ಎತ್ತಿಕ್ಕಿದ್ರು. ಅದು ಎತ್ತಿಕ್ಕಿದ್ದನ್ನ ಏನು ಮಾಡಿದ್ದಾಳೆ, ಗೋಲ್ಕದೊಳಗೆ ನಾವು ಡೈಲಿ ಕಲೆಕ್ಷನ್ ಚೇಂಜ್ ಆಗುತ್ತೆ ಅಲ್ವಾ, ಅದೆಲ್ಲ ತಂದು ಗೋಲ್ಕದೊಳಗಡೆ ಹಾಕ್ತೀವಿ. ಸುಮ್ಮನೆ ಡೈಲಿ 10 20 30 ಎಲ್ಲ ಸುಮ್ಮನೆ ಚೇಂಜ್ ಇದ್ಬಿಟ್ರೆ ಹುಡುಗರು ಎತ್ಕೊಳ್ಳೋದು ಇಲ್ಲ ಅಂತಂದರೆ ನಾವು ಎಂತಕ್ಕಾದ್ರು ಖರ್ಚು ಮಾಡ್ಕೊಳ್ಳೋದು, ಅದು ತೊಗೊಂಬ ಇದು ತೊಗೊಂಬ ಅಂತ ವೇಸ್ಟ್ ಮಾಡಿಬಿಡ್ತೀವಿ ಅಂತ ಗೋಲ್ಕದೊಳಕ್ಕೆ ಒಂದು ಡಬ್ಬದೊಳಗೆ ಹಾಕ್ತೀವಿ. ಅದರೊಳಗಡೆ ಅವಳೇ ಮಾಡಿದ್ದಾಳೆ ಅಂತ ಅಂದರೆ ತುಂಬ ಸೇಫ್ಟಿಯಾಗಿರುತ್ತೆ ಅಂತ ಅವಳ ಐಡಿಯಾ ನೋಡಿ ಫ್ರೆಂಡ್ಸ್, ಎಷ್ಟು ಬುದ್ಧಿವಂತಲು ಅಂದರೆ ಈ ಥರನೂ ಸಹಿತ ಮಾಡ್ಬೋದಾ ಅಂತ ನನಗೆ ಗೊತ್ತಿಲ್ಲ. ಆ ಓಲೆನ ಅವರಪ್ಪ ಎತ್ತಿಟ್ಟಿರಲ್ವ, ಆ ಓಲೆ ತಗೊಂಡು ಗೋಲ್ಕದೊಳಗೆ ಹಾಕಿದ್ದಾಳೆ. ಚಿನ್ನದ್ದು ಅದು ಗುಂಡು ನೋಡಿದ್ದೀರಾ ಅಂತ ಅನಿಸುತ್ತೆ, ಹಳೆ ವಿಡಿಯೋ ಎಲ್ಲ ನೋಡಿದರೆ ಗೊತ್ತಿರುತ್ತೆ. ಒಂದು ಗುಂಡು ಚಿಕ್ಕದು ಹಾಕಿದ್ಲು ಅದರೊಳಗಡೆ, ಇನ್ನೊಂದು ಬಿಚ್ಚಿಟ್ಲಿಲ್ಲ, ಆಮೇಲೆ ಬಿಚ್ಚಿನಮ್ಮ ಅಂತ ಹೇಳಿದ್ದೆ. ಅವಳೇನು ಮಾಡಿದಳೆ, ಅವಳೇ ನಿಧಾನಕ್ಕೆ ಬಿಚ್ಕೊಂಡು ಫಸ್ಟು ಗುಂಡು ಮತ್ತು ಇನ್ನೊಂದು ಹಿಂದಗಡೆ ತಿರುಪು ಬರುತ್ತೆ ನೋಡಿ, ಎರಡನ್ನೂ ಸಹಿತ ಹಾಕಿದಾಳೆ. ನಾವಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು. ನಾವೆಲ್ಲರೂ ಸಹಿತ ಹುಡುಕ್ತಾ ಇರ್ಬೇಕಾದ್ರೆ ಅವಳು ಹೇಳ್ತಾ ಇದ್ಲು, ಅಮ್ಮ ಗೋಲ್ಕದೊಳಗಡೆ ದುಡ್ಡು ಹಾಕ್ತೀವಲ್ವ ಚೇಂಜು, ಅದರೊಳಗಡೆ ಹಾಕಿದ್ದೀನಿ ಅಮ್ಮ, ನಿಜ ಅಮ್ಮ, ಪ್ರಾಮಿಸ್ ಅಮ್ಮ, ಬಾಯಲ್ಲಿ ಬಾಯಲ್ಲಿ ತೋಡ್ತೀನಿ ಅಂತ ನಾನು ಬೈದು ಬೈದೆ. ಸುಮ್ಮನಿರು, ಏನೇನು ಮಾತಾಡಬೇಡ ಅಂತ ಹೇಳಿ ಎಲ್ಲಿ ಬಿಸಾಕ್ತೆ, ಏನು ಯಾವ ಕಡೆ ಹೋಯ್ತು, ಎಲ್ಲಿ ಓಲೆ ಇತ್ತಲ್ಲ ಎಲ್ಲಮ್ಮ ಅಂತ ನಿಧಾನ ಕೇಳಿದರೆ, ಇಲ್ಲ ಅಲ್ಲೇ ಅಲ್ಲೇ ಐತಮ್ಮ ಅಂತ. ನಾವು ನಂಬೇ ಇಲ್ಲ. ಆಮೇಲೆ ಹೆಂಗಾರಾಗಲಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಾತ್ರೂಮಲ್ಲಿ ಸ್ನಾನ ಮಾಡಿಸಿದ್ವಿ. ಬಾತ್ರೂಮಲ್ಲಿ ಮತ್ತು ಕಿಚನಲ್ಲಿ ಎಲ್ಲ ಕಡೆ ಹೊರಗಡೆ ಎಲ್ಲ ಹುಡ್ಕಿದ್ದಾಯ್ತು. ಅವಳು ಎಲ್ಲೆಲ್ಲ ಆಟ ಆಡ್ಕೊಂಬರ್ತಾಳೆ ಅಲ್ಲೆಲ್ಲ ಹುಡ್ಕಿದ್ದಾಯ್ತು. ಲಾಸ್ಟಿಗೆ ನೋಡೋಣ ಅತ್ಲಾಗೆ ಇವಳು ಹೇಳ್ತಾಳಲ್ವಾ ಇದ್ರೂ ಇರ್ಬೋದು ಅಂತ ಹೇಳ್ಬಿಟ್ಟು ನಾವು ಕುಯ್ದ್ವಿ. ಫ್ಯಾನ್ಸ್ ಎಲ್ಲ ಜಾಸ್ತಿ ಇತ್ತು. ಅದರೊಳಗಡೆ ಹುಡ್ಕಿದ ಮೇಲೆ ಒಂದೊಂದಾಗಿ ಸಿಗ್ತಾ ಬಂತು. ಫಸ್ಟಿಗೆ ಒಂದು ಗುಂಡು ಸಿಕ್ತು, ಆಮೇಲೆ ತಿರ್ಪು ಸಿಕ್ತು, ಆಮೇಲೆ ಅವು ಕನ್ಫರ್ಮ್ ಆಯಿತು ಕರೆಕ್ಟಾಗಿದೆ, ಹಾಂ ಓಲೆ ಎಲ್ಲೂ ಹೋಗಿಲ್ಲ ಅಂತ. ಎಷ್ಟು ಐಡಿಯಾ ನೋಡಿ ಅವಳಿಗೆ. ಅಪ್ಪ ಇನ್ನೆಲ್ಲಿ ಬೈದ್ಬಿಡುತ್ತಾ ಅಂತ, ಅಪ್ಪ ಎಲ್ಲೂ ಬಿಸಾಕಿಲ್ಲ ಅಪ್ಪ, ಸೇಫ್ಟಿಯಾಗಿರಲಿ ಅಂತ ಅದರೊಳಗಡೆ ಇಕ್ಕಿದ್ದೀನಿ, ಐಡಿಯಾ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಲು. ಸಖತ್ತು ಬುದ್ಧಿ ಫ್ರೆಂಡ್ಸ್. ಆಮೇಲೆ ಡೋರನ್ನು ತೋರ್ತೀನಿ ಬನ್ನಿ. ಇವಾಗ ಸ್ವಲ್ಪ ಬೇಳೆ ಸಾಂಬಾರು ಮಾಡಿದ್ದೇವಲ್ಲ, ಇನ್ನೊಂದು ಸ್ವಲ್ಪ ಬೇಳೆ ಸಾಂಬಾರು ಜೊತೆಗೆ ಪಲ್ಯ ಎಲ್ಲ ಮಾಡಬೇಕು. ವಿಡಿಯೋನ ಆಮೇಲೆ ಹಾಕ್ತೀನಿ. ಮತ್ತು ಡೋರಾಗೆ ಮತ್ತೊಂದು ಇಂಜೆಕ್ಷನ್ ಯಾವಾಗ ಏನು ಅಂತ ಕೇಳ್ತಾ ಇದ್ರಿ. ಡೋರಾಗೆ ಬಂದು 1.5 ವರ್ಷಕ್ಕೆ ಇಂಜೆಕ್ಷನ್ ಇದೆ ಫ್ರೆಂಡ್ಸ್. ಯಾರು ಆಚೆ ಈಚೆ ಏನು ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮತ್ತು ಬೇರೆ ಬೇರೆ ತಿಂಗಳೆಲ್ಲ ಮಗುಗೆ ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೋಗ್ಬಿಡಿ, ಅದು ಸರಿ ಬರೋದಿಲ್ಲ. ಅಂಗನವಾಡಿಲಿ ಕಾರ್ಯಕರ್ತರು ಇರ್ತಾರಲ್ವ, ಅವರು ಹತ್ರ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಇಲ್ಲ ಅಂತಂದರೆ ಇಂಜೆಕ್ಷನ್ಗೆ ಹೋಗಿರ್ತಾರಲ್ವ ಹಿಂದೆ, ಮುಂದೆ ಯಾವಾಗಿರುತ್ತೆ ಏನು ಅಂತ ಕೇಳಿ ತಿಳ್ಕೊಂಬನ್ನಿ. ನಮ್ಮ ಡೋರೆಗೆ ಬಂದು 10 ಮಂತಿಗೆ ಒಂದು ಇಂಜೆಕ್ಷನ್ ಇತ್ತು, 3 ಇಂಜೆಕ್ಷನ್ ಕೊಟ್ಟರು. ಕೆಲವಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ 4 ಇಂಜೆಕ್ಷನ್ ಕೊಡ್ತಾರೆ ಅಂತ. 4 ಇಂಜೆಕ್ಷನ್ ಏನು ಕೊಟ್ಟಿಲ್ಲ ಫ್ರೆಂಡ್ಸ್. ಅವು 3 ಇಂಜೆಕ್ಷನ್ನು ಕೈಗೆ, ಎಡ ಕಾಲಿಗೆ, ಮತ್ತು ಒಂದು ಡ್ರಾಪ್ ಹಾಕ್ತಾರೆ. ಅಷ್ಟು ಬಿಟ್ಟರೆ 4 ಇಂಜೆಕ್ಷನ್ ಏನಿಲ್ಲ. ಒಬ್ಬರು ಕಮೆಂಟ್ ಮಾಡಿರಷ್ಟೇ. ಈಗ ಬಂದು ಇನ್ನು 10 ತಿಂಗಳು ಒಂದು ಇಂಜೆಕ್ಷನ್ನ, 1.5 ವರ್ಷಕ್ಕೂ ಒಂದು 10 ತಿಂಗಳಿಗೆ ಒಂದು ಇಂಜೆಕ್ಷನ್ ಇದೆ ಫ್ರೆಂಡ್ಸ್. 10 ತಿಂಗಳಿಗೆ ಒಂದು ಇಂಜೆಕ್ಷನ್ ಆಯಿತು ಇವಾಗ. ಅವಾಗ ನಿಮ್ಮ ಡೋರಾದು ಮುಂದೆ ಇಂಜೆಕ್ಷನ್ ಇದೆ ಅಂತ ಕೇಳ್ತಾ ಇದ್ವಿ. 1.5 ವರ್ಷಕ್ಕೆ ಇಂಜೆಕ್ಷನ್ ಇದೆ. ಅದು ಬಿಟ್ಟರೆ ಇನ್ನು ಯಾವಾಗ ಹೇಳ್ತಾರೆ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ 3 ವರ್ಷಕ್ಕಿಲ್ಲ 5 ವರ್ಷಕ್ಕಿರ್ಬೋದು, ಅದು ಬಿಟ್ಟರೆ ಗೊತ್ತಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ 1.5 ವರ್ಷಕ್ಕೆ ಒಂದು ಇಂಜೆಕ್ಷನ್ ಇದೆ. ಅವಳದು ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮಾಡಿ 5 ಮಂತ್ ಆದಮೇಲೆ ಅವಳಿಗೆ 1.5 ಇಂಜೆಕ್ಷನ್ನು ಕೊಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಓಕೆ ಬನ್ನಿ, ಆಮೇಲೆ ಡೋರ ತೋರಿಸ್ತೀನಿ. ಡೋರ ಹೊರಗಡೆ ಅವ್ರ ಪಪ್ಪ ಜೊತೆ ಆಟ ಆಡ್ತಾ ಇದ್ದಾಳೆ. ಆಮೇಲೆ ನಿಮಗೆ ಡೋರ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಕಿವಿ ಓಲೆನೂ ಸಹಿತ ಹಾಕ್ಕೊಂಡಿಲ್ಲ. ಕಿವಿ ಓಲೆ ಎಲ್ಲ ಹಾಕ್ಕೋಬೇಕು, ಶಾಪಿಂಗ್ ಮಾಡಬೇಕು. ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅದು ತುಂಬ ಖುಷಿ ಆಗ್ತಾಯಿದೆ. ಬ್ಯಾಂಗ್ಳೂರಲ್ಲಿ ಇದ್ದು ಇದ್ದು ಮನೇಲಿ ಇದ್ದಿದ್ದು ಬೋರಾಗಿದೆ. ಊರಿಗೆ ಹೋಗಿ ಫುಲ್ ಎಂಜಾಯ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಊರಿಗೆ ಹೋದ್ಮೇಲೆ ನಾನು ವಿಡಿಯೋ ಅಲ್ಲಿ ಶೂಟ್ ಮಾಡ್ತೀನಿ. ಇನ್ನೂ ಒಂದು ವಾರ ಆಗುತ್ತೆ ಊರಿಗೆ ಹೋಗೋದು. ಕೆಲವಷ್ಟು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಡೋರಾಗೆ ಬಟ್ಟೆ ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಕೆಲವಷ್ಟು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಬರ್ಬೇಕು. ನಮ್ಮ ಯಶಿಕಾಗೇನೋ ಆನ್ಲೈನಲ್ಲಿ ಬುಕ್ ಮಾಡಿಲ್ಲ, ಅಲ್ಲಿ ಚೆನ್ನಾಗಿರೋದಿಲ್ಲ ಅಂತ. ಡೋರಾಗೆ ಮಾತ್ರ ತುಂಬ ಇಷ್ಟ ಆಯಿತು, ಹಾಗಾಗಿ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಓಕೆನಾ, ಬನ್ನಿ, ಆಮೇಲೆ ಸಿಗ್ತೀನಿ ನಾನು.
ಇಲ್ಲಿ ಅಪರೂಪಕ್ಕೆ ಒಂದ್ಸರಿ ಐಸ್ ಕ್ರೀಮ್ ನಾನೇ ಕೇಳಿ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ಇತ್ತೀಚೆಗೆ ಮಕ್ಕಳು ಬಂದಮೇಲೆ ವಾರದಲ್ಲಿ ಒಂದು ಅಟ್ಲೀಸ್ಟ್ ಒಂದು 2-3 ಸರಿ ನಾನು ಚಾಕ್ಲೇಟ್ ಫ್ಲೇವರ್ ಇಲ್ಲ ಅಂತಂದರೆ ಗಡ್ಬಡ್ ಐಸ್ ಕ್ರೀಮು ಅದೆಲ್ಲ ತಿನ್ನಿವೆ. ಇವಾಗ ನೋಡಿ, ಯಾವಾಗಲೋ ಒಂದು ಸರಿ ನಾನು ಅಪ್ರೂಪಕ್ಕೆ ಒಂದ್ಸರಿ ತಿಂದರೆ. ಯಶಿಕಾ ಆಲ್ರೆಡಿ ಅಮ್ಮ ಇದು ಫುಲ್ಲು ಪ್ಯಾಕೆಟ್ ನನಗೆ ಕೊಟ್ಬಿಡಮ್ಮ ಅಂತ ಹೇಳಿದ್ಲು. ಅಲ್ಲೇ ಅಯ್ಯೋ ಹೌದಾ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮುಚ್ಚಳಕ್ಕೆ ಹಾಕ್ಕೊಂಡು ತಿಂದೆ. ಅದೇನೋ ಫುಲ್ಲು ತಿನ್ನೋದಾದ್ರೆ ನಾನು ಫುಲ್ಲು ತಿನ್ನಬೇಕು ಫ್ರೆಂಡ್ಸ್. ನನಗಿದು ಐಸ್ ಕ್ರೀಮು ಒಂಚೂರು ಇಷ್ಟ ಇಲ್ಲ. ರಂಗಂಗೆ ಏನೋ ತೊಗೊಂಬ ಅಂತಂದರೆ ಏನೋ ತೊಗೊಂಬರ್ತಾರೆ. ಇದು ಚೆನ್ನಾಗಿರುತ್ತೆ, ಇದು ಹೈ ಕ್ವಾಲಿಟಿ ಆಗಿರುತ್ತೆ, ಅದೆಲ್ಲ ಯಾಕೆ ತಿಂತೀಯ, ಕೈಲಿ ಇಟ್ಕೊಂಡು ತಿನ್ನೋದು ಬೇಡ, ಇದು ಚೆನ್ನಾಗಿ ಒಂಥರ ಅಫಿಷಿಯಲ್ಸಾಗಿ ತಿನ್ಬೋದು ಅಂತ ಏನೋ ಸಮಾಧಾನ ಮಾಡಿ ರಂಗ ಇದನ್ನೇ ತಂದುಕೊಟ್ಟಿದ್ದಾನೆ. ನನಗೆ ಕೋನ್ ಚಾಕ್ಲೇಟ್ ಐಸ್ ಕ್ರೀಮ್ ತುಂಬ ಇಷ್ಟ, ಮತ್ತು ಓರಿಯೋ ಐಸ್ ಕ್ರೀಮ್ ತುಂಬ ಇಷ್ಟ ಆಗುತ್ತೆ. ಕೋನಲ್ಲಿ ಕೋನೇ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅದು ತೊಗೊಂಬಂದರೆ ತರಲೇ ಇಲ್ಲ, ಹೋಗ್ಲಿ ಬಿಡು ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ನಾನು ಸ್ವಲ್ಪ ತಿಂದೆ, ಇನ್ನು ಮಿಕ್ಕಿದ್ದೆಲ್ಲ. ಇವಾಗ ಬನ್ನಿ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದು ಸಾಂಬಾರೆಲ್ಲ ಮಾಡಿದ್ದಾಯಿತು. ಸ್ವಲ್ಪ ನನಗೆ ಜವಳಿಕಾಯಿ ಪಲ್ಯ ತಿನ್ನೋಂಗಾಗಿತ್ತು, ಜವಳಿಕಾಯಿ ಇರಲಿಲ್ವಂತೆ, ಹಾಗಾಗಿ ಸ್ವಲ್ಪ ಹಾಗಲಕಾಯಿ ಪಲ್ಯ ತರ್ಸೋಣಮ್ಮ, ಎಷ್ಟೋ ದಿನ ಆಯಿತು. ಅದು ಶುಗರ್ಗೆ, BPಗೆ ಮತ್ತು ನಮ್ಮಂಥವ್ರು ಫೀಡಿಂಗ್ಸ್ ಎಲ್ಲ ಮಾಡಿಸ್ತಿರ್ತೀವಲ್ವ, ಆಫ್ಟರ್ 3 ಮಂತ್ ನೀವು ಹಾಗಲಕಾಯಿ ತಿನ್ಬೋದು. ವೀಕ್ಲಿ 1 ಟೈಮ್ ತಿಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಾವು ಆಫ್ಟರ್ ಡೆಲಿವರಿ ಆದಮೇಲೆ BP sugar ಜಾಸ್ತಿ ಆಗೋದಕ್ಕೆ ಇದಾಗ್ತಾ ಬರ್ತಾ ಇರುತ್ತೆ. ಅದಕ್ಕೆ ಕೆಲವೊಂದಿಷ್ಟು ತಾಯಿಗಳಿಗೆ BP sugar ಆಟೋಮೆಟಿಕ್ಕಾಗಿ ಬಂದೇ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಗಲಕಾಯಿ ಸ್ವಲ್ಪ ತಿನ್ನಬೇಕಾಗುತ್ತೆ. ಪಲ್ಯದಲ್ಲಾದ್ರೂ ಮಾಡ್ಕೊಂಡು ತಿನ್ಬೋದು. ಹಾಗಲಕಾಯಿ ಚಿಪ್ಸು ಅಷ್ಟೊಂದು ಒಳ್ಳೆಯದಲ್ಲ, ಆಯಿಲ್ ಅಂಶ ಜಾಸ್ತಿ ಇರೋದ್ರಿಂದ ಹಾಗಲಕಾಯಿ ಚಪಾತಿಗೆ ಪಲ್ಯಕ್ಕೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ವೈಟ್ ರೈಸಿಗೂ ಜೊತೆ ವೈಟ್ ರೈಸ್ ರಸಮ್ ಜೊತೆ ಸೈಡ್ಸಿಗೆ ನೆಂಚ್ಕೊಂಡು ತಿಂತಾಯಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ. ನಾನು ಹಾಗೆ ಮಾಡಿರೋದು ಬೇಳೆ ಸಾಂಬಾರು ಜೊತೆಗೆ ಸ್ವಲ್ಪ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪಲ್ಯನ ಸೈಡ್ಸಿಗೆ ಮಾಡ್ಕೊಂಡಿದ್ದೆ. ವಿಡಿಯೋ ತೆಕ್ಕೊಳ್ಳೋದೇ ಮರ್ತುಬಿಟ್ಟೆ ಫ್ರೆಂಡ್ಸ್. ಆ ರಂಗ ಕಟ್ ಮಾಡ್ತಿದ್ದೆವು ಮತ್ತು ಯಾವ ರೀತಿಯಾಗಿ ಮಾಡಿದೆ ಅಂತ ಎಲ್ಲ ಅರ್ಜೆಂಟಲ್ಲಿ ಎಲ್ಲ ವಿಡಿಯೋ ಆಯಿತು. ಹಾಗಾಗಿ ಸ್ವಲ್ಪ ಯಾವುದೇ ರೀತಿಯಾಗಿ ವಿಡಿಯೋ ತೆಕ್ಕೊಂಡಿಲ್ಲ. ಸಾಕಷ್ಟು ಜನ ಕೇಳ್ತಾ ಇರೋದು ಡೋರ ತೋರಿಸಿ, ಡೋರ ತೋರಿಸಿ. ಡೋರನ್ನ ನೈಟ್ ತೋರ್ಸೋಣ ಅನ್ನೋ ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗ್ದಿತ್ತ ಫ್ರೆಂಡ್ಸ್. ನನ್ನ ಕೆಲಸ ಎಲ್ಲ ಆಗಿದ್ದಾಯಿತು. ನಮ್ಮ ಡೋರ ಬಂದು ನೋಡಿದ್ರೆ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ಲು. 9:30ಗೆ ಮಲ್ಕೊಂಡಿದ್ಲು ಫ್ರೆಂಡ್ಸ್. ವಿಡಿಯೋ ಚೆನ್ನಾಗಿ ತೆಗಿಯೋಣ ಅಂತ ಅಂದ್ಕೊಂಡೆ, 9:30ಗೆ ಮಲ್ಕೊಂಡಿದ್ಲ. ಇವಾಗ ನೋಡಿ ಇದು ಬಂದು ಅವಳದು ಬೆಳಗ್ಗೆ ವಿಡಿಯೋ ತೆಗಿತಾ ಇರೋದು. ಬೆಳಗ್ಗೆ ಎದ್ದಿದ್ಲು ಇವತ್ತು ಬೇಗನೆ ಎದ್ಬಿಟ್ಟಿದ್ದಾಳೆ, ಫುಲ್ಲು ನಿದ್ದೆ ನನಗೆ. ಆ ಟೈಮಿಗೆ ಎದ್ದಿದ್ಲು, ಹೋಗ್ಲಿ ಬಿಡು ಅಂತ ಆವಾಗಲೇ ವಿಡಿಯೋ ತೆಗಿತಾ ಇದ್ದೀನಿ. ಬೆಳಗ್ಗೆ ಎದ್ದು ಏನೇನೋ ಮಾಡ್ತಾ ಇದ್ದಾಳೆ, ಅವಳೇ ಆ್ಯಕ್ಟಿವಿಟಿ ಅವಳೇ ಮಾಡ್ಕೋತಾ ಇದ್ದಾಳೆ. ಬೆಳಗ್ಗೆ ಎದ್ದು ನನ್ನ ಮಕ್ಕಳು ರೋದನೆ ಮಾಡ್ತಾರೆ, ಇವಳು ಏನಂತಕ್ಕೂ ರೋದನೆ ಮಾಡೋದಿಲ್ಲ, ಬರೀ ವಾಕಿಂಗ್ ಮಾಡಿಸ್ಬೇಕು. ಎದ್ದಿದ ತಕ್ಷಣ ಸ್ವಲ್ಪ ಆಚೆ ಈಚೆ ತೋರಿಸ್ಬಿಟ್ರೆ ಮೈಂಡ್ ಫ್ರೀ ಆಗಿಬಿಡುತ್ತೆ ಅವಳಿಗೆ, ಆಟ ಆಡೋದಕ್ಕೆ ಫುಲ್ಲು ಫ್ರೀ ಮಾಡ್ಕೊಂಡ್ಬಿಡ್ತಾಳೆ. ಇಲ್ಲ ಅಂತಂದರೆ ಒಬ್ಬಳನ್ನೇ ಎದ್ದಿದ ತಕ್ಷಣ ಫೀಡಿಂಗ್ ಮಾಡಿಸಿ ಒಬ್ಬಳನ್ನೇ ಮಲಗಿಸ್ಬಿಟ್ರೆ ಜಪ್ಪ ಅಂದರೂ ಏನೂ ಮಾಡೋದಕ್ಕಾಗೋದಿಲ್ಲ. ಇವಾಗ ಡೋರ ಎಲ್ಲಿಗೆ ಆ್ಯಕ್ಟಿವಿಟಿಯಾಗಿ ಬಂದಿದ್ದಾಳೆ ಅಂತಂದರೆ ಡೋರ ಹಿಂದಕ್ಕೆ ಹೋಗ್ತಾಳೆ ಫ್ರೆಂಡ್ಸ್, ಮುಂದಕ್ಕೆ ಹೋಗೋದಿಲ್ಲ. ಹಿಂದೆ ಹಿಂದೆ ಜಕ್ಕಂಡು ಜಕ್ಕಂಡು ಹಿಂದೆ ಫುಲ್ಲು ಹೋಗ್ಬಿಡ್ತಾಳೆ. ಅದೇನೋ ನಮ್ಮ ಯಶಿಕಾ ಮುಂದೆ ಹೋಗ್ತಾ ಇದ್ಲು. ನಿಮ್ಮ ಮಕ್ಕಳು ಹೀಗೇನಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ನನಗೆ ಸ್ವಲ್ಪ ಸಮಾಧಾನ ಆಗಬೇಕು. ಅದೇನೋ ಹಿಂದೆ ಹಿಂದೆ ಹೋಗ್ತಾ ಇರ್ತಾಳೆ, ಅದು ಕಾಲು ತಳ್ಕೊಂಡು ತಳ್ಕೊಂಡು ಹಿಂದೆ ಹಿಂದೆ ಹೋಗೋದು, ಅದು ಹೆಂಗೆ ಎದ್ದೇಳ್ತಾಳೋ ಏನೋ, ನನಗೆ ಹೆವಿ ಕನ್ಫ್ಯೂಸ್ ಆಗ್ತಾಯಿದೆ.
ಮುಂದೆ ಸ್ವಲ್ಪ ಹೋಗ್ತಾಳೆ, ಆದರೆ ಹಿಂದೆ ಹಿಂದೆ ಹೋಗೋದನ್ನು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಕಾಲು ಹಾಕಿ ಹಿಂದೆ ಹಿಂದೆ ಹೋಗೋದು. ಅಯ್ಯಪ್ಪ, ನನಗೆ ಭಯ ಆಗುತ್ತೆ, ಹಿಂಗೆ ಇವಳು ಅಂತ ಡಿಫ್ರೆಂಟ್ ಅಂತ ಅನ್ನಿಸ್ಬಿಡುತ್ತೆ. ಕೆಲವಷ್ಟು ಮಕ್ಕಳು ನಾನು ವಿಡಿಯೋದಲ್ಲಿ ನೋಡಿದ್ದೀನಿ, ಹಿಂದೆ ಹಿಂದೆ ಹೋಗೋದನ್ನು ನೋಡಿದ್ದೀನಿ. ನಮ್ಮ ಯಶಿಕಾ ಹಿಂದೆ ಹಿಂದೆ ಹೋಗಲಿಲ್ಲ, ದಬಾಕೊಂಡು ಮುಂದೆ ಹೊಟ್ಟೆ ದಬ್ಕೊಂಡು ದಬ್ಕೊಂಡು ಹೋಗ್ತಾಯಿದ್ಲು. ಇದಂಗಲ್ಲ, ಡೋರ ಹಿಂದೆ ಹಿಂದೆ ಹೋಗೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಓಕೆ ನೋಡಿ ಫ್ರೆಂಡ್ಸ್, ನಿಮ್ಮ ಡೋರ, ನಮ್ಮ ಡೋರ ಅನ್ನೋಕ್ಕಿಂತ ನಿಮ್ಮ ಡೋರ ಅಂತ ಅಂದ್ಬಿಡ್ತೀನಿ ನಾನು. ಏಕೆಂತಂದರೆ ನಮಗಿನ್ನ ಹೆಚ್ಚು ನೋಡಿ, ನಾನು ಅಂದ್ಕೊಂಡಿರಲಿಲ್ಲ. ನನ್ನ ವಿಡಿಯೋದಲ್ಲಿ ಹಬ್ಬದಲ್ಲಿ ನಾನು ಡೋರ ಜಾಸ್ತಿ ತೋರಿಸಿರಲಿಲ್ಲ. ಡೋರ ತೋರಿಸಿ ಇಷ್ಟ, ಡೋರ ಎಲ್ಲಿ ಡೋರ ಎಲ್ಲಿ ಅಂತ ಕೇಳ್ತಾಯಿದ್ರಿ. ಅದಕ್ಕೋಸ್ಕರನೇ ಇದಕ್ಕೆ ಏನು ಹೇಳಬೇಕು ಏನು ಅಂತ ಗೊತ್ತಿಲ್ಲ. ನಾನು ಯಾವಾಗಲೂ ಸದಾ ಚಿರಋಣಿಯಾಗಿ ಇರ್ತೀನಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಓಕೆ ಬನ್ನಿ, ಇವಾಗ ಸ್ವಲ್ಪ ನಮ್ಮ ಡೋರನ್ನ ಎದ್ದಿದ್ದಾಳೆ, ಅವಳಿಗೆ ಸ್ವಲ್ಪ ಫೀಡಿಂಗ್ ಮಾಡ್ತೀನಿ. ನಾನು ಎದ್ದಿದ ತಕ್ಷಣ ರಾಗಿ ಸರಿ ಕೊಡಿಸೋದಿಲ್ಲ, ಅವಳಿಗೆ ಫೀಡಿಂಗ್ ಮಾಡಿಸೋದನ್ನೇ ಸಾಕಾಗುತ್ತೆ. ಒಂದು 9:30 10 ಗಂಟೆ 11 ಗಂಟೆ ಹಂಗೆ ಅವಳಿಗೆ ರಾಗಿ ಸರಿ ತಿನ್ನಿಸಿದ್ರೆ ಸರಿ ಹೋಗುತ್ತೆ. ರಾಗಿ ಸರಿ ಇಲ್ಲ ಅಂತಂದರೆ ಅವಲಕ್ಕಿ ರೆಸಿಪಿ ಎಲ್ಲ. ರಂಗ ನೋಡಿ, ರಂಗ ಇದ್ದಾನೆ ಪಾಪ, ನನ್ನ ತಮ್ಮನೇ ಡ್ಯೂಟಿಗೆ ಹೋಗಿ ಬರ್ತೀನಿ ಅಂತ ಅಂದ ಅಲ್ವಾ, ಹಾಗಾಗಿ ನಮ್ಮ ರಂಗನವರು ಎಲ್ಲದೂ ಸಹಿತ ಎಲ್ಪ್ ಮಾಡ್ತಾ ಇದ್ದಾರೆ. ಎಲ್ಪ್ ಮಾಡ್ತಾ ಇದ್ದಾನೆ ಅಂತಂದರೆ ಇವಾಗ ರೆಕಾರ್ಡ್ ಮಾಡಬೇಕು, ಪಾಪು ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ. ಡೋರಾ ಮತ್ತು ಯಶಿಕಾ ಇಬ್ಬರೂ ಸಹಿತ ಎದ್ದಿದ್ದಾರೆ. ಯಶಿಕಾ ಯಾಕೋ ಮಲ್ಕೊಳ್ಳೋಳು, ಅವಳು ಬೇಗ ಮಲ್ಕೊಂಡಿದ್ಲಲ್ವ, ಅದಕ್ಕೆ ಬೇಗ ಎದ್ದಿದ್ದಾಳೆ. ಇಬ್ಬರನ್ನು ಮ್ಯಾನೇಜ್ ಮಾಡ್ಕೊಂಡು ಪಾಪ ಅವನು ಹೊರಗಡೆ ಎತ್ಕೊಂಡಿರ್ತಾನೆ. ನಾನು ರೂಮಲ್ಲಿ ಎಡಿಟಿಂಗ್ ಮಾಡಿ ರೆಕಾರ್ಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯೂಟ್ಯೂಬ್ ಮಾಡೋದು ಅಂದರೆ ಅಷ್ಟೊಂದು ಸುಲಭ ಅಲ್ವೇ ಅಲ್ಲ. ಮಕ್ಕಳು ಮರಿ ಇತ್ತು ಅಂತಂದರೆ ರೆಕಾರ್ಡ್ ಮಾಡೋದಕ್ಕಂತೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ರಂಗಂಗೆ ನಾನಿಲ್ಲಿ ಹೇಳಿದ್ದೀನಿ ಸ್ವಲ್ಪ ಎತ್ಕೊ ಅಂತ, ಅದಕ್ಕೆಲ್ಲ ಎಲ್ಪ್ ಮಾಡ್ತಾನೆ. ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಒಬ್ಬೊಬ್ಬರು ಏಂತಕ್ಕೆ ವಿಡಿಯೋ ಮಾಡಿದ್ರೆ ಮಾಡಿ, ಬಿಟ್ಟರೆ ಬಿಡು, ನನ್ನ ಕೈಲಿ ಆಗೋದಿಲ್ಲ, ನಿಂದು ಏನು ಕೆಲಸ ಐತೆ ನೀನೇ ಎಲ್ಲ ಮಾಡ್ಕೋಬೇಕಾಗುತ್ತೆ, ಮಕ್ಳು ನೋಡ್ಕೊ ಅದು ನೋಡ್ಕೊ ಅದೆಲ್ಲ ಹೇಳ್ತಾ ಇರ್ತಾರೆ ಕೆಲವಷ್ಟು ಜನ. ರಂಗ ಹಂಗಲ್ಲ, ಸರಿ ಆಯಿತು ಮಾಡ್ಕೊಳ್ಳಮ್ಮ, ಏನು ತೊಂದರೆ ಇಲ್ಲ, ಮಾಡ್ಕೊ ಮಾಡ್ಕೊ ಅಂತ ಸಪೋರ್ಟ್ ಮಾಡ್ತಾನೆ ಅಲ್ವ, ಅದೊಂದು ನನಗೆ ಹೆವಿ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವ್ನು ಸಪೋರ್ಟ್ ಮಾಡಿದ್ರಿಂದಲೇ ಇಲ್ಲಿವರೆಗೂ ನಾನು ಬಂದಿರೋದು. ಇಲ್ಲ ಅಂತಂದರೆ ಇಷ್ಟು ವೀಡಿಯೋ ಮಾಡೋದಕ್ಕೆ ಚಾನ್ಸೇ ಆಗ್ತಿರಲಿಲ್ಲ. ಇವಾಗ ಎತ್ಕೊಂಡು ಹೋಗುವಂತ ನೈಸ್ ಮಾಡ್ತಾಯಿದ್ದೀನಿ, ಸರಿ ಆಯಿತು ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಅವರಪ್ಪ ಕಂಡ್ರೆ ಡೋರಾಗೆ ಎಷ್ಟಿಷ್ಟ ಗೊತ್ತಾ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಹಾಗೆ ಅಂತ ಅನಿಸುತ್ತೆ, ಅಪ್ಪದಿರು ಕಂಡ್ರೆ ಈ ಡೋರಾಗೆ ಒಂದು ಚಿಕ್ಕ ಏಜು ಹೆಂಗೆ ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ. 9 ತಿಂಗಳು ತುಂಬಿ 10 ತಿಂಗಳು ಬಿದ್ದಿದೆ. ಅವಳಿಗೂ ಅಪ್ಪ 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 ಯಾರಿಗಾದ್ರು ಫೋನ್ ಮಾಡೋಂಗಿಲ್ಲ, ಅವರಪ್ಪ ಇರೋಂಗಿಲ್ಲ, ಅವರಪ್ಪ ಇರೋದಿಲ್ಲ ಒಂದೊಂದು ಟೈಮು ಊರ ಕಡೆ ಹೋಗ್ಬಿಡ್ತಾರೆ. ಅಪ್ಪ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಡೋರಾ ಒಂಥರ ಕ್ಯೂಟ್ ಬೇಬಿ ಥರ ಅದು. ಓಕೆ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮಾಡ್ತಾ ಇಲ್ಲ, ಮಾರ್ನಿಂಗ್ ಎದ್ದು ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಡೋರದು ನೈಟು ವಿಡಿಯೋನೇ ತೆಗಿಯೋದಕ್ಕಾಗಿಲ್ಲ, ಅವಳು ಬೇಗ ಮಲ್ಕೊಂಬಿಟ್ಲು ಫ್ರೆಂಡ್ಸ್. ಯಾವತ್ತೂ ಹಂಗೆ ಮಲ್ಕೊಂಡಿರಲಿಲ್ಲ, 9:30ಗೆ ಮಲ್ಕೊಂಬಿಟ್ಲು. ಏನೋ ಗೊತ್ತಿಲ್ಲ, ಪಾಪ ಸುಸ್ತಾಗಿತ್ತೇನೋ ಕೆಲಸ ಮಾಡಿ ಮಾಡಿ. ನಮ್ಮ ಡೋರಾ ಏನು ಕೆಲಸ ಮಾಡ್ದಮ್ಮ, ಏನು ಕೆಲಸ ಮಾಡಿದೆ ಅಲ್ಲಿ ಹೇಳು. ಅವಳು ತಿರ್ಗಲ್ಲ, ಕ್ಯಾಮ್ರಾಗೆ ಫೇಸೇ ತೋರಿಸಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಡೋರಾ ಏನಮ್ಮ, ಏನು ಕೆಲಸ ಮಾಡಿದೆ ರಾತ್ರಿ? ಹಾಂ, ಏನು ಕೆಲಸ ಮಾಡಿದೆ ಬಂಗಾರಿ? ಹಾಂ, ಸೆಕೆ ಅಲ್ವಾ ಫ್ರೆಂಡ್ಸ್, ಅವಳಿಗೆ ಜುಟ್ಟು ಹಾಕಿರೋದು. ಜುಟ್ಟು ಹಾಕ್ತೀನಿ ಸ್ವಲ್ಪ ಸೆಕೆ ಎಲ್ಲ ಹೋಗಲಿ ಅಂತ. ಆ ಜುಟ್ಟು ಫುಲ್ಲು ಮುಂದೆ ಬರುತ್ತೆ ಅಲ್ವಾ, ಪಾಪ ಇರಿಟೇಷನ್ ಆಗ್ತಾ ಇರುತ್ತೆ ಡೋರಾಗೆ. ಇಲ್ಲ, ಡೋರ ಎದ್ದಿದ್ದಾಳೆ ಆಲ್ರೆಡಿ. ಎದ್ದು ಸ್ವಲ್ಪ ಫೀಡಿಂಗ್ ಮಾಡಿಸ್ದೆ, ವಾಕಿಂಗ್ ಮಾಡಿಸ್ಬೇಕು ಇವಾಗ. ಅದಕ್ಕಾಗಿ ಸ್ವಲ್ಪ ಆಚೆ ಈಚೆ ಹಿಂಗೆ ಆಡ್ತಾ ಇದ್ದಾಳೆ. ಹಾಂ ಸರಿ, ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <laughs> ಪೂ ಅಪ್ಪ ಇಲ್ಲ, ಅಪ್ಪ ಬೆಳಗ್ಗೆ ಎದ್ದೆ ಅಪ್ಪ ಅಪ್ಪ ಅಂತೇಳಿ ಅವರಪ್ಪ ಎತ್ಕೊಂಡು ಓಡಾಡಿಸ್ಬೇಕು. ಅದಕ್ಕೆ ಸ್ವಲ್ಪ ರೆಕಾರ್ಡ್ ಮಾಡಬೇಕು ಅಂತ ಇವಳನ್ನ ಕರ್ಕೊಂಡಿದ್ದೀನಿ. ಬೇಕು ನಮ್ಮ ಡೋರ ಅಂತ ಅಲ್ವಾ? ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Lots of love. ಏನಮ್ಮ, ಏನು ಹೇಳು? ಬಾಯ್ ಮಾಡು, ಬಾಯ್ ಮಾಡಿ, ಟಟ್ಟ ಟಟ ಮಾಡು, ಟಟ್ಟ. ನಾನು ಟಾಟ ಮಾಡ್ತೀನಿ. ಟಟ್ಟ ಟಾಟ ಮಾಡಮ್ಮ. ನೋಡು ಇಲ್ಲಿ, ಟಾಟ ಟಾಟ ಮಾಡು, ಟಾಟ ಮಾಡಮ್ಮ. ಬಾಯ್ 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 ಹೇಳಲ್ಲ ಫ್ರೆಂಡ್ಸ್. ಮಾಡು, ಕೈ ಹಿಂಗೆ ಎತ್ತುತ್ತಾಳೆ, ಬಾಯ್ ಮಾಡಲ್ಲ. ಬಾಯ್ ಮಾಡು, ಬಾಯ್. ಫ್ರೆಂಡ್ಸ್ಗೆಲ್ಲ ಬಾಯ್ ಮಾಡು, ಬಾಯ್ ಬಾಯ್. ಬೇಡವಾ ಫ್ರೆಂಡ್ಸ್ಗೆ? ಓಕೆ ಫ್ರೆಂಡ್ಸ್, ಸ್ವಲ್ಪ ಇವಳನ್ನ ವಾಕಿಂಗ್ ಮಾಡಿಸ್ಕೊಂಡ್ಬಿಡ್ತೀನಿ. Bye bye, lots of love.